ಹಾಯ್ ಫ್ರೆಂಡ್ಸ್, ನೋಡಿಲ್ಲಿ ನಾನು ಮುತ್ತಿದ್ದು ಈ ಒಂದೊಂದೇ ಗೋಲ್ಡ್ ಗುಂಡು ಹಾಕಿಬಿಟ್ಟು ಈ ಥರ ಸರನ ಮಾಡ್ಕೊಂಡಿದ್ದೀನಿ. ಒಂದು ಲಾಂಗ್ ಮಾಡ್ಕೊಂಡಿದ್ದೀನಿ, ನಾನೇ ಪೋಣಿಸಿದ್ದೀನಿ ಮನೆಯಲ್ಲೇ. ಇನ್ನೊಂದು ಶಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಒರಿಜಿನಲ್ ಹೈದ್ರಾಬಾದ್ ಮುತ್ತು. ಆ ಮುತ್ತು ಹಾಕಿಬಿಟ್ಟು ಈ ಥರ ಒಂದು ಗುಂಡು ಗೋಲ್ಡ್ ಗುಂಡನ್ನು ಹಾಕಿಬಿಟ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಕೇಳ್ತಾರೆ ನನಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತ. ಡ್ರೆಸ್ ಮೇಲೆ ವೇರ್ ಮಾಡಿದರೂ ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಇದನ್ನಂತೂ ಜಾಸ್ತಿ ವೇರ್ ಮಾಡಿದ್ದೀನಿ. ಇದು ಶಾರ್ಟ್ ಇದೆ, ಇದು ಸ್ವಲ್ಪ ಲಾಂಗ್ ಇದೆ. ಎರಡೂ ಚೆನ್ನಾಗಿದೆ. ನೋಡಿ ಹೇಗಿದೆ ಅಂತ ಹೇಳಿ ನಾನೇ ಈ ಥರ ಮನೆಯಲ್ಲೇ ಪೋಣಿಸ್ಕೊಂಡಿದ್ದೀನಿ ಸರನ. ಎರಡು ಗುಂಡಿತ್ತು. ಆ ಗುಂಡು ಅಂದರೆ ಅಕ್ಷಯ ತೃತೀಯ ದಿನ ತಂದಿದ್ದಂಥದ್ದು. ಆವಾಗ ಇವೆರಡು ಗುಂಡನ್ನು ತೊಗೊಂಡ್ಬಿಟ್ಟು ಈ ಥರ ಇದು ಮಾಡಿದ್ದೀನಿ. ಇವಾಗ ಮ ಹೋದ ವರ್ಷ ಅಕ್ಷಯ ತೃತೀಯಾಗೆ ಜುಮ್ಕಿ ತೊಗೋಬೇಕು ಅನ್ಕೋತಾ ಇದ್ದೆ. ಜುಮ್ಕಿ ತೊಗೊಳಕ್ಕಂತ ಹೋಗಿದ್ದೆ. ಬಟ್ ಜುಮ್ಕಿ ಡಿಸೈನ್ಸ್ ನನಗೆ ಅವಾಗ ಇಷ್ಟ ಆಗಲಿಲ್ಲ. ಇಷ್ಟ ಆಗದೆ ಕಾರಣಕ್ಕೆ ಅಕ್ಷಯ ತೃತೀಯಕ್ಕೆ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡಲೇಬೇಕು ಅಂದ್ಕೊಂಡು ಮಲಬಾರ್ ಗೋಲ್ಡಿಗೆ ಹೋದೆ. ಮಲಬಾರ್ ಗೋಲ್ಡಲ್ಲಿ ಯಾವುದೂ ನನಗೆ ಜುಮ್ಕಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇಷ್ಟ ಆಗದೆ ಇರೋದಕ್ಕೆ ಇದನ್ನು ಮಾಟಿಲು ಅಂತ ಹೇಳ್ತಾರೆ ನೋಡಿ, ಇದನ್ನು ತೊಗೊಂಡೆ. ಆಲ್ರೆಡಿ ನಂದು ಇನ್ನೊಂದು ಸೆಟ್ ಇದೆ, ಈ ಥರ ಪ್ಲೇನ್ ಇದೆ, ಈ ಥರ ಪ್ಲೇನ್ ಇದೆ. ಬಟ್ ಇವಾಗ ಇದನ್ನು ಇನ್ನೊಂದು ಈ ಡಿಸೈನ್ ಇದು ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ಈ ಡಿಸೈನ್ ಒಂದು ತೊಗೊಳ್ಳೋಣ ನೋಡೋಣ ಅಂತ ಹೇಳಿ ತೊಗೊಂಡೆ. ಇದು ಎರಡೂವರೆ ಗ್ರಾಮ್ ಇದೆ, ಆದರೆ ಚೆನ್ನಾಗಿ ಅನಿಸುತ್ತೆ ನೋಡಿ ಡಿಸೈನು. ಈ ಥರ ಡಿಸೈನ್ ಬರುತ್ತೆ ಇದ್ರದ್ದು. ತುಂಬ ಚೆನ್ನಾಗಿ ಅನಿಸ್ತು. ಬಟ್ ನನಗೆ ಜುಮ್ಕಿ ಬೇಕಿತ್ತು. ಜುಮ್ಕಿಯಲ್ಲಿ ನನಗೆ ಲೈಕ್ ಆಗುವಂಥ ಡಿಸೈನ್ಸು ಇರಲಿಲ್ಲ. ಹಾಗಾಗಿ ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂದ್ಕೊಂಡು ಪರ್ಚೇಸ್ ಮಾಡಿದೆ ನೋಡಿ ಇದನ್ನು. ಈ ಥರ ಇದೆ ನೋಡಿ ಡಿಸೈನ್ ಬಂದುಬಿಟ್ಟು. ನಿಮಗೂ ಲೈಕ್ ಆಗುತ್ತಾ ಅಂತ, ಲೈಕ್ ಆದರೆ ಕಮೆಂಟ್ ಮಾಡಿ. ಈ ಥರ ಇದೆ. ಮಲಬಾರ್ ಗೋಲ್ಡಲ್ಲಿ ತೊಗೊಂಡಿದ್ದು ನಾನು ಇದನ್ನು. ಫಸ್ಟ್ ಟೈಮು ಇದನ್ನು ಮಲಬಾರ್ ಗೋಲ್ಡಲ್ಲಿ ಪರ್ಚೇಸ್ ಮಾಡಿದೆ ನಾನು. ಆ್ಯಕ್ಚುಲಿ ಜುಮ್ಕಿ ಬೇಕಿತ್ತಲ್ವ, ಆಗಲಿಲ್ಲ. ಹೋದ ಅಕ್ಷಯ ತೃತೀಯಕ್ಕೆ ಇದನ್ನು ತೊಗೊಂಡೆ. ಬಟ್ ಈ ಅಕ್ಷಯ ತೃತೀಯಕ್ಕೆ ಏನಾದರೂ ಗೋಲ್ಡ್ ತೊಗೋಬೇಕು ಅನ್ಕೋತಾ ಇದ್ದೆ. ಬಟ್ ಆವಾಗ ಆಗಲಿಲ್ಲ, ಅಕ್ಷಯ ತೃತೀಯ ಟೈಮ್ದಲ್ಲಿ ಆಗಲಿಲ್ಲ. ಈಗ ರೀಸೆಂಟಾಗಿ ನಾನು ಜುಮ್ಕಾನ ತೊಗೊಂಡೆ. ಯಾವ ಥರ ಇದೆ ಜುಮ್ಕಿ ಅನ್ನೋದನ್ನು ಹೇಳ್ತೀನಿ ನೋಡಿ ನಿಮಗೆ. ಈ ಸರಿ ಅಕ್ಷಯ ತೃತೀಯಕ್ಕೆ ಜಸ್ಟ್ ಒಂದು ಮೂಗುತಿ ತೊಗೊಂಡೆ ಅಷ್ಟೇ, ಜಾಸ್ತಿ ಏನು ತೊಗೊಳ್ಳಿಲ್ಲ ನಾನು, ಏನೂ ತೊಗೊಳ್ಳಿಲ್ಲ. ಬಟ್ ಈ ಥರದ್ದೊಂದು ಮೂಗುತಿ ತೊಗೊಂಡೆ ಅಷ್ಟೇ ನೋಡಿ, ಈ ಥರ ಇದೆ. ಇದೊಂದು ಮೂಗುತಿ ತೊಗೊಂಡೆ. ನೆಕ್ಸ್ಟು ಇವಾಗ ಜುಮ್ಕಿ ತೊಗೊಂಡೆ. ತುಂಬ ದಿನದ ಆಸೆ ಆಗಿತ್ತು ಜುಮ್ಕಿ ತೊಗೋಬೇಕು ಅಂದ್ಕೊಂಡು ಜುಮ್ಕಿ ತೊಗೊಂಡೆ. ಅದನ್ನು ತೋರಿಸ್ತೀನಿ ನಿಮ್ಗೆ ಇವಾಗ. ಮತ್ತು ಈ ಥರದ್ದು ಬಳೆ ಮಾಡಿಸ್ಬೇಕಂತ ಮುಂದೆ ಇದೆ. ಇವಾಗ ಸುಮ್ಮ ಜಸ್ಟ್ ತೊಗೊಂಡು ಬಂದಿದ್ದೀನಿ ಇದನ್ನಷ್ಟೇ. ಗೋಲ್ಡ್ ಬಳೆ ಮಾಡಿಸ್ಬೇಕು, ಈ ಥರದ್ದು ಮುತ್ತು ಹಾಕಿಸಿ ಬಳೆ ಮಾಡಿಸ್ಬೇಕಂತ ತುಂಬ ಆಸೆ ಇದೆ. ನೋಡೋಣ ನೆಕ್ಸ್ಟು ಆದರೆ ಖಂಡಿತ ಮಾಡಿಸ್ತೀನಿ ಈ ಥರದ್ದು ಬಳೆನ ಒಂದು ಸೆಟ್ಟು. ಈ ಥರ ಬಳೆ ಮಾಡಿಸ್ಬೇಕು ಅಂತ ಆಸೆ ಇದೆ.
ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಜುಮ್ಕಿ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ಗೀತಾಂಜಲಿ ಶಾಪಲ್ಲಿ ತೊಗೊಂಡು ಬಂದೆ ಜುಮ್ಕಿನ. ಈ ಥರ ಇದೆ ನೋಡಿ ಜುಮ್ಕಿ ಡಿಸೈನ್ ಬಂದುಬಿಟ್ಟು ಆ್ಯಂಟಿಕ್ ಡಿಸೈನ್ ಇದೆ, ಕ್ಲಿಯರಾಗಿ ಕಾಣ್ತಾ ಇದೆ ಅನ್ಕೋತೀನಿ. ಈ ಥರ ಇದೆ. ಒಂದು ತೊಲೆ ಮೇಲಿದೆ ಅಂದರೆ ಹನ್ನೊಂದು ಗ್ರಾಮಿಗೆ ಸ್ವಲ್ಪ ಕಡಿಮೆ, ಹತ್ತು ಗ್ರಾಮು ಹತ್ತು ಗ್ರಾಮ್ ಟ್ವೆಂಟಿ ಮಿಲಿ ಏನೋ ಇದೆ ಸಮಥಿಂಗ್ ಇದು. ಆದರೆ ವೇಸ್ಟೇಜ್ ಜಾಸ್ತಿ ಹಾಕಿದ್ದು ನೈನ್ ಒನ್ ಸಿಕ್ಸ್ ಇದೆ ಇದು. ಈ ಥರ ಬರುತ್ತೆ ನೋಡಿ ಡಿಸೈನ್, ಲಕ್ಷ್ಮಿ ಡಿಸೈನ್ ಇದೆ, ಆ್ಯಂಟಿಕ್ಕು. ತುಂಬ ದಿನದಿಂದ ಆಸೆ ಇತ್ತು ನನಗೆ ಜುಮ್ಕಿ ತೊಗೋಬೇಕು, ಈ ಥರದ್ದು ಜುಮ್ಕಿ ತೊಗೋಬೇಕು ಅಂತ. ಇನ್ನೂ ಒಂದು ಜೊತೆ ಬೇರೆ ಇದೆ ನನ್ನ ಹತ್ರ ಓಲೆ, ಬಟ್ ಜುಮ್ಕಿ ಈ ಥರದ್ದೇ ತೊಗೋಬೇಕು ಅನ್ಕೋತಾ ಇದ್ದೆ. ಇವಾಗ ತೊಗೊಂಡೆ. ಈ ಥರ ಇದೆ ನೋಡಿ ಜುಮ್ಕಿ, ನೈನ್ ಒನ್ ಸಿಕ್ಸ್ ಇದೆ ಇದು. ಆದರೆ ನೈನ್ ಒನ್ ಸಿಕ್ಸ್ ಇದ್ದರೂ ಕೂಡ ವೇಸ್ಟೇಜ್ ಭಾಳ ಅಂದರೆ ಹಂಡ್ರೆಡ್ಗೆ ಏಯ್ಟ್ ರುಪೀಸ್ ತೊಗೋತಾರೆ. ಸೆವೆಂಟಿ ಒನ್ ತೌಸಂಡ್ ಇತ್ತು ಆವಾಗ ಗೋಲ್ಡ್ ರೇಟು, ಬಟ್ ಎಷ್ಟು ಸಿಕ್ಸ್ ತೌಸಂಡ್ ಏನೋ ವೇಸ್ಟೇಜ್ ಮಾಡಿದರು. ನೆಕ್ಸ್ಟ್ ನೈನ್ ಒನ್ ಸಿಕ್ಸ್ ಇತ್ತಂದರೆ ನಾವು ಎಷ್ಟು ರೇಟ್ ಇರುತ್ತೆ ಅಷ್ಟೇ ರೇಟಿಗೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಆವಾಗ ಹೇಳ್ತಾರೆ ಇವೆಲ್ಲ ಮರೂನ್ಸ್ ಅಂದರೆ ಬೀಡ್ಸ್ ಏನಾದರೂ ಅದರೊಳಗೆ ಜಾಸ್ತಿ ಇದ್ದಿದ್ದಂತೂ ತೊಗೊಂಡಿಲ್ಲ ನಾನು ಇದರಲ್ಲಿ ವೇಸ್ಟ್ ಆಗುವಂಥದ್ದೇನು, ಅದನ್ನೆಲ್ಲ ಲೆಸ್ ಮಾಡ್ತಾರಂತೆ. ಹಂಡ್ರೆಡಕ್ಕೆ ಏಯ್ಟ್ ಪರ್ಸೆಂಟೇಜ್ ಕಟ್ ಮಾಡ್ತೀವಿ ಅಂತ ಹೇಳಿದರು. ಅಷ್ಟಾದರೂ ಕೂಡ ನನಗೂ ಆದರೆ ಲೈಕ್ ಆಯಿತು, ಹಾಗಾಗಿ ತೊಗೊಂಡೆ. ನಂದೊಂದು ಲಾಂಗ್ ಹಾರ ಇದೆ ಮರೂನ್ ಕಲರು, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂದ್ಕೊಂಡು ಈ ಥರದ್ದಿದೆ ನೋಡಿ ತೊಗೊಂಡಿದ್ದೀನಿ. ಅದಕ್ಕಿದು ಮ್ಯಾಚ್ ಆಗುತ್ತೆ. ಜುಮ್ಕಾ ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ತೊಲಿ ಇದೆ, ಅಂದರೆ ಹತ್ತು ಗ್ರಾಮ್ ಮೇಲಿದೆ. ಈ ಥರ ಲುಕ್ ಬರುತ್ತೆ ನೋಡಿ ಇದಕ್ಕೆ ಜುಮ್ಕದ್ದು. ಈ ಥರ ಇದೆ ನೋಡಿ ಡಿಸೈನ್, ಎಲ್ಲ ಕಡೆಯೂ ಲಕ್ಷ್ಮೀ ಡಿಸೈನ್ಸ್ ಇದ್ದಾವೆ. ಅಂದರೆ ತಿರುಪು ಕೂಡ ಗೋಲ್ಡ್ ಇದೆ ನೋಡಿ, ಇಲ್ಲಿ ಗೋಲ್ಡ್ ತಿರುಪು ಇದ್ದಿದ್ದೇನೆ ತೊಗೊಂಡಿದ್ದೀನಿ. ನೈನ್ ಒನ್ ಸಿಕ್ಸ್ ಇದೆ ಇದು. ನಿಮಗೂ ಈ ಡಿಸೈನ್ ಲೈಕ್ ಆಯಿತಾ ಅಂತ ಹೇಳಿ. ಜುಮ್ಕದ್ದು ಜುಮ್ಕಾ ಡಿಸೈನ್ ಮಾತ್ರ ನನಗಂತೂ ಇಷ್ಟ ಆಯಿತು ನೋಡಿ. ಇಲ್ಲಿ ಈ ಕಡೆ ಎಲ್ಲ ಈ ಥರ ಲಕ್ಷ್ಮಿ ಡಿಸೈನ್ ಬರುತ್ತೆ, ಮತ್ತು ಈ ಸೈಡಿಗೆಲ್ಲ ಈ ಥರ ಮರೂನ್ ಕಲರ್ ಇದೆಯಲ್ಲ, ನನ್ನ ಮರೂನ್ ಕಲರ್ ನನ್ನ ಹತ್ರ ಒಂದು ಲಾಂಗ್ ಸರ ಇದೆ, ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಕೊಂಡು ಮರೂನ್ ಕಲರ್ನೇ ಚಾಯ್ಸ್ ಮಾಡಿ ತೊಗೊಂಡಿದ್ದೀನಿ. ಈ ಥರ ಬರುತ್ತೆ ನೋಡಿ ಡಿಸೈನು. ನೋಡಿ ಲಕ್ಷ್ಮಿ ಲಕ್ಷ್ಮಿ ಇದೆ ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಲಕ್ಷ್ಮಿ ಇದೆ. ಈ ಕಡೆ ಪಿಕಾಕ್ ಬಂದಿದೆ, ಸೆಂಟ್ರು ಲಕ್ಷ್ಮಿ ಡಿಸೈನ್ ಇದೆ. ಈ ಥರ ಬರುತ್ತೆ ಇದು. ಇಲ್ಲಿದೆ ನೋಡಿ ನೈನ್ ಒನ್ ಸಿಕ್ಸ್. ನೆಕ್ಸ್ಟ್ ಆದರೂ ನಾವು ನೈನ್ ಒನ್ ಸಿಕ್ಸ್ ತೊಗೊಂಡ್ರು ವೇಸ್ಟೇಜ್ ಅಂತೂ ಕಟ್ ಮಾಡತ್ತೀನಿ ಅಂತ ಹೇಳಿದ್ರು ಅವರು. ಎಷ್ಟಂದರೆ ಹಂಡ್ರೆಡ್ಗೆ ಏಯ್ಟ್ ರುಪೀಸ್ ಕಟ್ ಮಾಡ್ತಾರಂತೆ. ಇವಾಗೂ ಕೂಡ ಅಷ್ಟೇ ತೊಗೊಂಡಿದ್ದಾರೆ. ಸೆವೆಂಟಿ ಸಿಕ್ಸ್ ತೌಸಂಡ್ ಅಬೋವ್ ಏನೋ ಕೊಟ್ವಿ ನಾವು ಇದಕ್ಕೆ ಅಮೌಂಟು. ಇಲ್ಲಿದೆ ನೋಡಿ ನೈನ್ ಒನ್ ಸಿಕ್ಸ್.
ಕ್ಲಿಯರಾಗಿ ಕಾಣ್ತಾ ಇದೆ ಏನೋ ಇಲ್ಲೋ. ಇಲ್ಲಿದೆ ನೋಡಿ, ಹಾಲ್ ಮಾರ್ಕ್ ಇದೆ ನೈನ್ ಒನ್ ಸಿಕ್ಸ್. ಈ ಥರ ಡಿಸೈನ್ ಬರುತ್ತೆ. ತುಂಬ ದಿನದ ಆಸೆ ಆಗಿತ್ತು, ಹಾಗಾಗಿ ಜುಮ್ಕಾನ ತೊಗೊಂಡ್ವಿ. ಇದಕ್ಕೆ ವೇಸ್ಟೇಜ್ ಎಷ್ಟು ಮಾಡಿದರು ಏನಂತ ನಿಮಗೆ ಬಿಲ್ನ ತೋರಿಸಿ ಹೇಳ್ತೀನಿ ತಡ್ರಿ. ನೋಡಿ, ಇಲ್ಲಿ ಎಷ್ಟೊಂದು ವೇಸ್ಟೇಜ್ ಮಾಡಿದ್ದಾರೆ ಇದಕ್ಕೆ. ನೈನ್ ಒನ್ ಸಿಕ್ಸ್ ಇದೆ ನೋಡಿ, ಪ್ಯೂರಿಟಿ ಬಂದುಬಿಟ್ಟು ನೈನ್ ಒನ್ ಸಿಕ್ಸ್ ಸ್ಟೋನು. ಸ್ಟೋನ್ದು ತ್ರೀ ಟೆನ್ ವ್ಯಾಲ್ಯೂ ಮಾಡಿದ್ದಾರೆ, ಸ್ಟೋನ್ ವ್ಯಾಲ್ಯೂ. ಇಲ್ಲಿ ನೋಡಿ, ಇಷ್ಟೊಂದೆಲ್ಲ ಅವ್ರ ಮೇಕಿಂಗ್ ಚಾರ್ಜಸ್ ಅದು ಹಾಕಿಬಿಟ್ಟು ಸೆವೆಂಟಿ ಒನ್ ತೌಸಂಡ್ ಇದ್ದಿದ್ದು seventy nine thousand one hundred ninety two ಮಾಡಿದರು. ಅಂದರೆ eight thousand one hundred eighty two ninety two extra charges ಮಾಡಿದ್ದಾರೆ ನೋಡಿ, ಅದು ಡಿಸೈನ್ಸ್ಗೆ ಮಾಡಿದ್ದಕ್ಕೋಸ್ಕರ ಅಂತ ಹೇಳಿ ಇಷ್ಟು ಅಮೌಂಟ್ ಮಾಡಿದರು. ಸೆವೆಂಟಿ ಏಯ್ಟ್ ತೌಸಂಡ್ ಡಿಸ್ಕೌಂಟ್ ಎಷ್ಟು? ಸಿಕ್ಸ್ ನೈಂಟಿ ಟೂ ಡಿಸ್ಕೌಂಟ್ ಮಾಡಿದ್ದಾರೆ. Seventy eight thousand five hundred amount ಕೊಟ್ವಿ ನಾವು. ಇಷ್ಟಿದೆ ನೋಡಿ, ಏಯ್ಟಿ ತೌಸಂಡೇ ತೊಗೊಂಡಂಗೆ ಮಾಡಿದರು ಅವರು. ಇಷ್ಟು ಅಮೌಂಟ್ ಆಯ್ತು ನೋಡಿ. ಇದು seventy one thousand rate, but ಅದಕ್ಕೆ ಡಿಸೈನ್ ಮಾಡಿಸಿದ್ದು ಇದಕ್ಕೋಸ್ಕರ ಅಂತ ಹೇಳಿ ಅಷ್ಟೊಂದು ಅಮೌಂಟ್ ತೊಗೊಂಡ್ರು. ಈಗ ನೈನ್ ಒನ್ ಸಿಕ್ಸ್ ಇದೆ. ಆಮೇಲೆ ನೆಕ್ಸ್ಟು ನಾವು ಇದನ್ನೇ ರೀ ಸೇಲ್ ಮಾಡಿದರೆ ಎಷ್ಟು ರೇಟ್ ಇರುತ್ತೆ ಆವಾಗ ಅದರ ಮೇಲೆ ಏಯ್ಟ್ ಪರ್ಸೆಂಟೇಜ್ ಕಟ್ ಆಗುತ್ತೆ ಅಂತ ಹೇಳ್ತಾರೆ ಅವರು. ಎಲ್ಲರೂ ಹೇಳ್ತಾರೆ ನೈನ್ ಒನ್ ಸಿಕ್ಸ್ ಇದ್ದರೆ ಏನೂ ಕಟ್ ಆಗಲ್ಲ ಅಂತ ಹೇಳ್ತಾರೆ. ಬಟ್ ಆದರೂ ಅವರು ಏಯ್ಟ್ ಪರ್ಸೆಂಟೇಜ್ ಅಂದರೆ ಕಟ್ ಆಗುತ್ತೆ ಅಂತ ಹೇಳ್ತಾರೆ. ಉಳಿದಿದ್ದೆಲ್ಲ ತೊಗೊಂಡ್ರೆ twenty five twenty percentage cut ಆಗುತ್ತಲ್ಲ. ಎಲ್ಲರೂ ನೈನ್ ಒನ್ ಸಿಕ್ಸ್ ತೊಗೋತೀವಿ, ಬಟ್ ಇದು ಏಯ್ಟ್ ಪರ್ಸೆಂಟೇಜ್ ಡಿಸೈನ್ದು ಇದು ಎಲ್ಲ ಕಟ್ ಮಾಡ್ತಾರಾ ಅಂತ ಹೇಳಿದರು ನೋಡಿ ಅವರು. ಇದ್ರ ಬಗ್ಗೆ ನಿಮಗೆ ಯಾವ ಎಷ್ಟು ಗೊತ್ತಿದೆ ಅಂತ ನನಗೂ ಒಂದು ಸ್ವಲ್ಪ ಕಮೆಂಟ್ ಮಾಡಿ. ನನಗಂತೂ ಅಷ್ಟೊಂದು ಏನು ಗೊತ್ತಿಲ್ಲ. ಮೊದಲಾದರೆ ನನಗೆ ಗೋಲ್ಡ್ ತೊಗೊಳಕ್ಕೆ ಇಷ್ಟ ಇರಲಿಲ್ಲ. ಇತ್ತೀಚೆಗೆ ಗೋಲ್ಡ್ ತೊಗೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ, ಈ ಥರ seventy eight thousand five hundred ಕೊಟ್ಟಾಯಿತು ಇದಕ್ಕೆ. Thank you.